ಅಮಾಯಕ ಜನಾಂಗದವರೇ, ನೀವು ಇಸ್ರಾಯೇಲರಲ್ಲ, ಕ್ರೈಸ್ತರು. ಇಸ್ರಾಯೇಲರಿಗಿಂತ ಕ್ರೈಸ್ತರಿಗಿರುವಂಥ ಶ್ರೇಷ್ಠ ಹೆಸರು ಗೊತ್ತಾ ನಿಮ್ಗೆ? ಶ್ರೇಷ್ಠದಿದು ಕ್ರೈಸ್ತವ ಅನ್ನೋದೈತಲ್ಲ, ಶ್ರೇಷ್ಠ. ಅವ್ರಿಗೆ ಪಾಪ ನಿವಾರಣೆ ಇರಲಿಲ್ಲ, ನಿಮಗೆ ಪಾಪ ನಿವಾರಣೆ ಐತೆ. ಅವ್ರಿಗೆ ಪಾಪ ನಿವಾರಣೆ ಮಾಡ್ಕೊಳಕ್ ಆಗ್ಲಿಲ್ಲ ಅವರು. ಯೇಸು ಕ್ರಿಸ್ತನ ನಿಮಗೋಸ್ಕರ ನಮಗೋಸ್ಕರ ಪಾಪ ನಿವಾರಣೆ ಮಾಡಿದಾನಂದ್ರೆ ನಾವು ಕ್ರೈಸ್ತರು ಎಷ್ಟು ಶ್ರೇಷ್ಠರು ಅಂತ ನಮ್ಗೆ ಗೊತ್ತಾ? ನಮಗೆ ಗೊತ್ತಿಲ್ಲ ಪ್ರಿಯರೇ. ನಾವು ಯಾರಂತ ನಮ್ಗೆ ಗೊತ್ತಾ? ರಾಜರು, ಯಾಜಕರು, ಮಹಾವಂಶದವರು ನಾವು. ನಮ್ಗಂತ ಪದವಿ ಕೊಟ್ಟಿದ್ದಾರೆ. ನಾವು ಭಿಕಾರಿಗಳ ಹತ್ರ, ದೇವ್ರ ಹತ್ರ ಭಿಕ್ಷೆ ಬೇಡ್ತಾ ಇದ್ದೀವಿ. ಪೌಲನ್ ಹೇಳುವಂತ ಮಾತು ಅರ್ಥ ಆಯ್ತಾಯ್ತಾ? ಪೌಲನ್ ಏನ್ ಹೇಳ್ತಾನೆ ಗೊತ್ತಾ? ನನ್ನಲ್ಲಿರುವುದನ್ನು ಎಲ್ಲವನ್ನು ಕಳೆದುಕೊಂಡು ಕಸವನ್ನು ಎಣಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಾವು ಈ ಕಸಕ್ಕೋಸ್ಕರ ಪ್ರಾರ್ಥನೆ. ಎಂತಕ್ಕೋಸ್ಕರ ಪ್ರಾರ್ಥನೆ? ಕಸಕ್ಕೋಸ್ಕರ ಪ್ರಾರ್ಥನೆ. ಕಸ ಎಲ್ಲಾಕ್ತೀವಿ? ಬೆಳಗ್ಗೆ ಎದ್ದಿ ಕಸ ಹೊಡೆದು ಎಲ್ಲಾಕ್ತೀವಮ್ಮ? ತಂಗಿ, ಅಕ್ಕ, ಎಲ್ಲಾಕ್ತೀವಮ್ಮ?